ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇದು ನೆನ್ನೆ ವ್ಲಾಗನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೆ ಕಂಪ್ಲೀಟಾಗಿ ತಿರುಪತಿಗೆ ಹೋಗೋಕ್ಕೆ ಮುಂಚೆಯಿಂದನೂ ಒಂದು ಸ್ವಲ್ಪ ಕಾಫ್ ಮತ್ತು ಕೋಲ್ಡ್ ತುಂಬ ಇತ್ತು. ಅದರಿಂದ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಮಾರ್ನಿಂಗು ಚಿಂಟು ರೂಟೀನ್ ಸ್ಟಾರ್ಟ್ ಆಗೋದು ಚಿನ್ನಮ್ಮಿಂದ. ಇಬ್ಬರು ಆಟ ಆಡ್ಕೊಂಡು ಒಂದು ಸ್ವಲ್ಪ ಹೊತ್ತಿದ್ರು. ಅದೇ ಟೈಮ್ಗೆ ನಾನು ನಮ್ಮ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಓಟ್ಸನ್ನು ಮಾಡಿಕೊಟ್ಟಿದ್ದೆ. ಜಿಮ್ಗೆ ಹೋಗೋಕ್ಕೆ ಮುಂಚೆ ಅವರು ಓಟ್ಸು ತಿನ್ನೋ ಅಭ್ಯಾಸ. ಚಿನ್ನಿಮ ಓಟ್ಸ್ ಸಹ ತಿಂತಾಯಿದ್ಲು. ಕಂಪ್ಲೀಟಾಗಿ ನಾವೇನು ತಿಂದರೆ ಎಲ್ಲನೂ ತಿಂತಾಳೆ. ಬಟ್ ನಮಗೆ ಕೊಡೋಕೆ ಒಂದು ಸ್ವಲ್ಪ ಭಯ, ಏನಾಗುತ್ತೋ ಏನೋ ಅಂತ ಹೇಳಿ. ಹಸ್ಬೆಂಡ್ ಅದಾದಮೇಲೆ ಜಿಮ್ಗೆ ಹೋದರು. ಅವ್ರು ಹೋದ್ಮೇಲೆ ನಾನು ಒಂದು ಸ್ವಲ್ಪ ಚಿಂಟುಗೆ ಬಟ್ಟೆ ಎಲ್ಲ ಹಾಕಿ ಒಂದು ಸ್ವಲ್ಪ ಸ್ಕೂಲ್ಗೆ ರೆಡಿ ಮಾಡೋಣ ಅಂತ ಹೇಳಿ ಚಿಂಟುಗೆ ಸ್ಟಾರ್ಟ್ ಮಾಡಿದೆ ರೆಡಿ ಮಾಡೋಕ್ಕೆ. ತುಂಬ ತರಲೆ ಚಿಂಟು. ಚಿನ್ನಿಮ ಇದ್ದರೆ ಎಷ್ಟು ಕೆಲಸ ಕೊಡ್ತಾನೆ ಅಂದರೆ ನನಗೆ ಅದಕ್ಕೆ ಸಮ್ಟೈಮ್ಸ್ ಕೋಪನೇ ಬಂದ್ಬಿಡುತ್ತೆ. ಏನಪ್ಪ ಈ ಎರಡು ಮಕ್ಕಳು ಹೆಂಗಪ್ಪ ಮೇಂಟೈನ್ ಮಾಡೋದು ಅಂಥೇಳಿ ಅಷ್ಟು ಇರಿಟೇಷನ್ ಆಗುತ್ತೆ. ಬಟ್ ಒಂದು ಮಗುನ ಇಟ್ಕೊಂಡು ಇನ್ನೊಂದು ಮಗುನ ರೆಡಿ ಮಾಡೋದು ತುಂಬಾ ಕಷ್ಟ. ಅದಂತೂ ಪ್ರತಿಯೊಂದು ತಾಯಿಗೂ ಎರಡೆರಡು ಮಕ್ಕಳಿರೋರ್ಗೆ ಅದು ಗೊತ್ತೇ ಆಗೇ ಆಗುತ್ತೆ. ಅದಾದಮೇಲೆ ಚಿನ್ನಿಮ ಮುಂದೆ ಚಿಂಟುಗೆ ಏನಾದರೂ ಮುತ್ತು ಕೊಟ್ಟರೆ ಚಿನ್ನಿಮ ಕೋಪ ಮಾಡ್ಕೊತಾಳೆ, ನೋಡಿ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳಿ. ಹಾಗೋ ಹೀಗೋ ಚಿಂಟುನ ಒಂದು ಸ್ವಲ್ಪ ಬೇಗ ಬೇಗ ರೆಡಿ ಮಾಡೋಣ ಅಂತ ಹೇಳಿ ಸ್ಟಾ ರೆಡಿ ಮಾಡಿದೆ. ಒಂದು ಸ್ವಲ್ಪ ಹೋಮ್ವರ್ಕು ಸಹ ಪೆಂಡಿಂಗ್ ಇಟ್ಟಿದ್ದ. ನಾನು ಮಾರ್ನಿಂಗು ಬರ್ಸೋಣ ಅಂತ ಹೇಳಿ ಒಂದು ಸ್ವಲ್ಪ ಪೆಂಡಿಂಗ್ ಇಟ್ಟಿದ್ದೆ ಹೋಮ್ವರ್ಕನ್ನು. ಸರಿ ಅಂಥೇಳಿ ಬೇಗ ಹೋಮ್ವರ್ಕನ್ನು ಕಂಪ್ಲೀಟ್ ಮಾಡಿಕೊಂಡು ಟಿಫನ್ ಮಾಡ್ಸೋಣ ಅಂತ ಅಂದ್ಕೊಂಡೆ. ಬಟ್ ಅಮ್ಮ ಮಾರ್ನಿಂಗೆ ಒಂದು ಸ್ವಲ್ಪ ಬೀನ್ಸು ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ ವೆಜಿಟೇಬಲ್ಸು ಉಪ್ಪಿಟ್ಟನ್ನು ಮಾಡಿ ಹೋಗಿದ್ದರು. ಚಿಂಟು ಉಪ್ಪಿಟ್ಟು ತಿನ್ನೋದೇ ಇಲ್ಲ, ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ನೀವು ಇಪ್ಪತ್ನಾಲ್ಕು ಗಂಟೆ ಚಿತ್ರಾನ್ನ ಕೊಟ್ಟರು ತ್ರೀ ಫೋರ್ ಟೈಮ್ಸು ಚಿತ್ರಾನ್ನನೇ ತಿನ್ಕೊಂಡು ಕಾಲ ಹಾಕ್ತಾನೆ. ಬೇಡ ಅಂತ ಹಠ ಮಾಡ್ತಾಯಿದ್ದ. ಸರಿ ಅಂಥೇಳಿ ಒಂದು ಗ್ಲಾಸ್ ಹಾಲನ್ನು ಕೊಟ್ಟೆ. ಚಿನ್ನಿಮಗೆ ಕಾಟಿಗೆ ಇಟ್ಟಿದ್ದೆ ಹಣೆಗೆ, ಅದೊಂದು ಸ್ವಲ್ಪ ನೋಡಿ ಯಾವ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಹೋಗಿ ಬಚ್ಚಿಟ್ಕೊಂಡಿದ್ದಾನೆ ಮಂಚದ ಹತ್ರ. ಇಂಥ ತರಲೆ ಕೆಲಸ ಮಾಡು ಅಂತಂದರೆ ತುಂಬ ಚೆನ್ನಾಗಿ ಮಾಡ್ತಾನೆ. ಒಂದು ಸ್ವಲ್ಪ ಹೋಮ್ವರ್ಕ್ ಪೆಂಡಿಂಗ್ ಇತ್ತಪ್ಪ, ಮುಗಿಸ್ಬಿಡು ಅಂತ ಹೇಳಿ ಚಿಂಟುಗೆ ಹೇಳಿದ್ದಕ್ಕೆ ವಿತಿನ್ ಸೆಕೆಂಡ್ಸಲ್ಲೆಲ್ಲ ಹೋಮ್ವರ್ಕ್ ಕಂಪ್ಲೀಟ್ ಮಾಡಿಬಿಟ್ಟ. ಚಿಂಟು ಯಾವ ಥರ ಇರುತ್ತೆ ಮೈಂಡು ಆ ರೀತಿ ಚೇಂಜ್ ಆಗುತ್ತೆ. ಅದಾದಮೇಲೆ ಚಿಂಟು ಹೋಗಿದ್ದಾದಮೇಲೆ ಚಿನ್ನಿಮಗೆ ಒಂದು ಸ್ವಲ್ಪ ಸರಿಯನ್ನು ಮಾಡಿಸಿ ಮಲಗಿಸೋಣ ಅಂತ ಹೋದೆ. ಬಟ್ ಚಿನ್ನಿಮ ಜೋಲಿಯಿಂದ ಬಿದ್ದೋದ್ಲು. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲೇ ಇಲ್ಲ. ಸಡನ್ನಾಗಿ ಭಯ ಬಂದುಬಿಡ್ತು, ಏನಾದರೂ ಕೈ ಕಾಲು ಹಿಡ್ಕೊಂಡ್ಬಿಡ್ತೇನೋ ಅಂತ ಹೇಳಿ. ಅದಾದಮೇಲೆ ಎರಡನೇ ಸರಿ ಜೋಲಿಲಿ ಹಾಕದೆ ಮಲ್ಕೊಂಡಾಗ ಒಂದು ಚೂರು ಆಚೆ ಬಂದಿತ್ತು ತಲೆ ತಲೆ. ತುಂಬ ತರಲೆ ಆಗೋಗ್ಬಿಟ್ಟಿದ್ದಾಳೆ ಚಿನ್ನಿಮ. ಎಷ್ಟು ಆ್ಯಕ್ಟಿವ್ ಇದ್ದಾಳೆ ಅಂದರೆ ನನಗೆ ಸಮ್ಟೈಮ್ಸ್ ಭಯ ಆಗೋಗುತ್ತೆ. ಹೈಪರ್ ಆ್ಯಕ್ಟಿವ್ ಇದ್ದಾಳೆ ನನ್ನ ಮಗಳು. ಒಂದೆರಡು ನಿಮಿಷ ಬಿಟ್ಟು ಆ ಕಡೆ ಈ ಕಡೆ ಹೋಗೋಕ್ಕಾಗೋದಿಲ್ಲ. ಚಿನ್ನಿಮ ನಿದ್ದೆ ಮಾಡಿದಾದಮೇಲೆ ಹಸ್ಬೆಂಡ್ ಜಿಮ್ಮಿಂದ ಬ್ಯಾಕ್ ಆದರು. ಅವರಿಗೆ ಒಂದು ಸ್ವಲ್ಪ ಫುಡ್ಡನ್ನು ಮಾಡಿ ಚಿನ್ನಿಮಗೆ ಒಂದು ಸ್ವಲ್ಪ ಫೋಟೋಶೂಟನ್ನು ಮಾಡೋಣ ಅಂಥೇಳಿ ನಾನು ಒಂಚೂರು ಪ್ಲ್ಯಾನ್ ಮಾಡಿಕೊಂಡೆ.
ಚಿನ್ನಿಮಗೆ ತುಂಬ ಕಷ್ಟ ಫೋಟೋಶೂಟಿಗೆಲ್ಲ ಪ್ಲ್ಯಾನಿಂಗ್ ಮಾಡಬೇಕಂದ್ರೆ. ಚಿನ್ನಿಮಗೆ ಅಂತಲ್ಲ, ಪ್ರತಿಯೊಂದು ಮಕ್ಳಿಗೂ ತುಂಬ ಕಷ್ಟ. ಏಕೆಂದರೆ ಅವರಿಗೆ ಕಂಫರ್ಟಬಲ್ ಫೀಲ್ ಇರೋದಿಲ್ಲ ನಾವು ಮಾಡೋ ಫೋಟೋಶೂಟ್ಸ್ ಎಲ್ಲನೂ. ಬಟ್ ನಾನು ಅಷ್ಟೊಂದು ಇರಿಟೇಷನ್ ಎಲ್ಲ ಕೊಡಲಿಲ್ಲ ಚಿನ್ನಿಮಗೆ. ಕತ್ತಿಗೆ ಒಂದು ಸ್ವಲ್ಪ ರುದ್ರಾಕ್ಷಿ ಅದೆಲ್ಲ ಹಾಕಿದೆ, ಚಿನ್ನಿಮ ಎಲ್ಲ ಕಿತ್ತು ಬಿಸಾಕ್ತಾಯಿದ್ಲು. ಓಕೆ, ಮಗುಗೆ ತುಂಬ ಇರಿಟೇಷನ್ ಆಗುತ್ತೆ ಅಂತ ಹೇಳಿ ನಾನು ರುದ್ರಾಕ್ಷಿ ಎಲ್ಲ ತೆಗೆದ್ಬಿಟ್ಟೆ. ನಾನು ಒಳಗಡೆ ಒಂದು ಕಚ್ಚೆ ಥರ ಒಂದು ಚಿಂಟುದು ಮಗುದು ಒಂದು ಸ್ವಲ್ಪ ಪ್ಯಾಂಟ್ ಇತ್ತು. ಆ ಪ್ಯಾಂಟ್ ಮೇಲ್ಗಡೆ ಈ ರೀತಿ ಆರೆಂಜ್ ಕಲರು ಟವಲನ್ನು ನಾನು ನೀಟಾಗಿ ಕಟ್ತಾಯಿದ್ದೀನಿ. ಅದು ಒಂಥರ ಕಚ್ಚೆ ಥರ ಕಟ್ತಾಯಿದ್ದೀನಿ. ಆ ಕಚ್ಚೆ ಥರನೂ ಅಲ್ಲ, ಸುಮ್ಮನೆ ನಾನು ಫೋಲ್ಡಿಂಗ್ ಮಾಡಿ ರಿವರ್ಸ್ ಇದರಲ್ಲಿ ಫೋಲ್ಡ್ ಮಾಡಿ ಹಾಕಿದೆ ಅಷ್ಟೇ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಮತ್ತು ಗಂಧ ಎಲ್ಲನೂ ಇಟ್ಟು ಸೆಂಟ್ರಲ್ಲಿ ರೆಡ್ ಇರಬೇಕಿತ್ತಂತೆ, ಗೊತ್ತಿಲ್ಲ ನನಗೆ, ಬ್ಲ್ಯಾಕ್ ಇಟ್ಟೆ ನಾನು, ಬ್ಲ್ಯಾಕು ಆಗ್ಬೋದು ಅಂತ ಹೇಳಿದ್ದಕ್ಕೆ. ಮಗು ಕೋಪ್ರೇಷನ್ ಮಾಡ್ತಾ ಇರಲಿಲ್ಲ, ತುಂಬಾ ಅಳ್ತಾಯಿದ್ಲು. ನಾನು ನನ್ನ ಹಸ್ಬೆಂಡ್ ಏನೋ ಒಂದು ಟ್ರಿಕ್ಸನ್ನು ಮಾಡಿ ರೆಡಿ ಮಾಡಿದ್ರಿ ಚಿನ್ನಿಮಗೆ. ಓಕೆ ಅಪ್ಪ, ರೆಡಿ ಆದ್ಲು ಚಿನ್ನಿಮ ಅಂತ ಅಂದ್ಕೊಂಡು ಫೋಟೋಶೂಟಿಗೆ ಪ್ಲ್ಯಾನನ್ನು ಮಾಡಿಕೊಂಡ್ರಿ. ಓಕೆ, ಫೋಟೋಶೂಟಿಗೆ ಎತ್ಕೊಂಡೋದೆ. ಚಿನ್ನಿಮ ಕಂಪ್ಲೀಟಾಗಿ ನಗ್ತಾಯಿದ್ಲು. ನನಗೂ ಒಂದು ಹೋಪು, ಓಕೆ ಪರವಾಗಿಲ್ಲ ಇವತ್ತು ನಾವು ಫೋಟೋ ಹಿಡ್ಕೊಬೋದು ಅಂತ ಹೇಳಿ. ಪ್ರತಿ ಸರಿ ಫೋಟೋ ಹಿಡ್ಕೊಳಕ್ಕೆ ಹೋದರೂ ಚಿನ್ನಿಮ ಏನಾದರೂ ಒಂದು ಇರಿಟೇಷನ್ ಮಾಡ್ತಾನೆ ಇರ್ತಾಳೆ, ಅಳೋದು, ಇಲ್ಲ ಈ ಕಡೆ ಬಿಸಾಕ್ಬಿಡೋದು, ಆ ಕಡೆ ಬಟ್ಟೆ ಬಿಸಾಕ್ಬಿಡೋದು, ಆ ಥರ. ಬಟ್ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ಲು ಚಿನ್ನಿಮ ಫೋಟೋಗೆ. ನಾನು ಇಷ್ಟೊಂದು ಚೆನ್ನಾಗಿ ಕೋಪ್ರೇಟ್ ಮಾಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಮ ದೇವ್ರದ್ದು ಫೋಟೋ ಸಹ ನಮ್ಮ ಹತ್ರ ಇರಲಿಲ್ಲ, ರಾಘವೇಂದ್ರ ಸ್ವಾಮಿದು. ಎಲ್ಲ ದೇವ್ರ ಫೋಟೋ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತೇಳಿ ಕೆಲವೊಂದು ದೇವ್ರ ಫೋಟೋಗಳನ್ನ ಮಾತ್ರ ಇಟ್ಕೊಂಡಿದ್ದೀನಿ. ರಾಘವೇಂದ್ರ ಸ್ವಾಮಿಯವ್ರದ್ದು ಫೋಟೋ ಇಲ್ಲ, ತುಂಬ ಚಿಕ್ಕದಿದೆ, ಬಟ್ ಅದನ್ನು ಇಡೋದು ಬೇಡ ಅಂತ ಹೇಳಿ ನಾನು ಇಟ್ಟಿಲ್ಲ. ಬಟ್ಟು ನನಗೆ ಸಾಕ್ಷಾತ್ ದೇವ್ರ ಥರನೇ ಕಾಣಿಸಿದ್ಲು ಚಿನ್ನಿಮ. ಅಷ್ಟು ಚೆನ್ನಾಗಿ, ಅಷ್ಟು ಮುಗ್ಧವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಚಿನ್ನಿಮಗೆ ಆ ಒಂದು ಶೂಟು. ಪ್ರತಿಯೊಬ್ಬರು ತುಂಬ ಚೆನ್ನಾಗಿದೆ ಮಗುಗೆ, ತುಂಬ ಚೆನ್ನಾಗಿ ರೆಡಿ ಮಾಡಿದ್ದೀರಾ ಅಂತ ಹೇಳ್ತಾಯಿದ್ರು. ಬಟ್ ರುದ್ರಾಕ್ಷಿ ಹಾಕಬೇಕಿತ್ತು ಅಂತಂದರು. ರುದ್ರಾಕ್ಷಿ ಚಿನ್ನಿಮಗೆ ಒಂದು ಸ್ವಲ್ಪ ಚುಚ್ತಿತ್ತೇನೋ ಗೊತ್ತಿಲ್ಲ, ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗ್ತಿತ್ತು ಅವಳಿಗೆ. ನಾನಂತೂ ತುಂಬ ಸಾಹಸ ಪಟ್ಟೆ ಚಿನ್ನಿಮಗೆ ಫೋಟೋ ಇಡ್ಸೋಕ್ಕೆ. ಸೈಡಲ್ಲೆಲ್ಲ ಟವಲೆಲ್ಲ ಬಿಚ್ಕೊಂಬಂದ್ಬಿಟ್ಟಿತ್ತು ಚಿನ್ನಿಮನ. ಆದರೂ ಒಂಚೂರು ಹಾಕಿ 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 ಕುಳಿಸ್ತಾ ಇದ್ದೆ. ಕೊನೆಗೂ ಆಗದಿರ ಬಿಟ್ಬಿಟ್ಟೆ ಮಗುನ ಫ್ರೀಯಾಗಿ. ಎಷ್ಟು ಅಂತ ನಾನು ಹಿಡ್ದು ಹಿಡಿದು ನನಗಂತೂ ಕೈ ನೋವೇ ಬಂದುಬಿಡ್ತು. ಹಸ್ಬೆಂಡ್ ಓಕೆ ಪರವಾಗಿಲ್ಲ ಬಿಟ್ಬಿಡು, ಫೋಟೋಸ್ ಎಲ್ಲ ಒಂದು ಸ್ವಲ್ಪ ಹಿಡ್ದಿದ್ದೀನಿ ಅಂದಮೇಲೆ ಫ್ರೀಯಾಗಿ ಬಿಟ್ಬಿಟ್ಟೆ. ಮಗಳಿಗಂತೂ ತುಂಬ ಖುಷಿ ಆಗೋಯ್ತು, ಅಮ್ಮ ಫ್ರೀಯಾಗಿ ಬಿಟ್ಟಿದ್ದಾರೆ ಅಂತ ಹೇಳಿ. ಬಟ್ ಫೈನಲಾಗಿ ಖುಷಿ ಏನಂದರೆ ಒಂದು ಸ್ವಲ್ಪ ಫೋಟೋಶೂಟು ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ರೆಡಿ ಮಾಡಿ ಒಂದೆರಡು ಫೋಟೋಸು ಇಟ್ಕೊಂಡಿಲ್ಲ ಅಂದರೆ ಕೆಲವೊಂದು ಟೈಮ್ ತುಂಬ ಫೀಲ್ ಆಗುತ್ತೆ ನನಗೆ. ಬಟ್ ಓಕೆ ಪರವಾಗಿಲ್ಲ, ಅಷ್ಟು ಮಾತ್ರ ಫೋಟೋ ಇಟ್ಕೊಂಡಿದ್ದೀರಲ್ವ ಸಾಕು ಅಂತ ಹೇಳಿ ಮಗುನ ಒಂದು ಸ್ವಲ್ಪ ಫ್ರೆಶ್ ಅಪ್ ಮಾಡಿ ನಿದ್ದೆ ಮಾಡಿಸ್ಬಿಟ್ಟೆ. ಅದಾದಮೇಲೆ ನಿನ್ನೆ ಈವ್ನಿಂಗ್ ಒಂದು ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕ್ಗೆ ಕ್ಲಿನಿಕ್ಗೆ ಹೋಗೋಣ ಅಂತ ಹೇಳಿ ಆ ಕ್ಲಿನಿಕ್ಗೆ ಹೊರಟೆ. ತುಂಬಾ ಕಾಫು ಕೋಲ್ಡು ಇತ್ತು ನನಗೆ, ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸಿಂದ ಇತ್ತು. ನೈಟ್ ಟೈಮು ತುಂಬ ವಿಪರೀತ ಕೆಮ್ಮು.
ಕೆಮ್ಮಿ ಕೆಮ್ಮಿ ಕಂಪ್ಲೀಟಾಗಿ ನನಗೆ ಹೊಟ್ಟೆ ಚೆಸ್ಟ್ ಎಲ್ಲ ತುಂಬ ಪೇಯ್ನ್ ಬಂದುಬಿಟ್ಟಿತ್ತು. ಸರಿ, ಚಿನ್ನಿ ಮ್ಯಾಗು ಮತ್ತೆ ಸ್ಟಾರ್ಟ್ ಆಗೋಯ್ತು ಕೆಮ್ಮು. ಹಸ್ಬೆಂಡ್ ತುಂಬ ದಿವಸದಿಂದ ಹೇಳ್ತಾಯಿದ್ರು ನಡಿ ಹೋಗೋಣ ಅಂತೇಳಿ. ಬಟ್ ಅವ್ರಿಗೂ ಒಂದು ಸ್ವಲ್ಪ ಕೆಲಸ ಇರುತ್ತಲ್ವ, ನಾವು ಯಾವಾಗಲೂ ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗಿ ಅಂತ ಹೇಳೋಕ್ಕಾಗೋದಿಲ್ಲ ಅಂಥೇಳಿ ಸ್ಟೀಮಿಂಗು ಮತ್ತು ಒಂದು ಸ್ವಲ್ಪ ವಿಕ್ಸ್ ಟ್ಯಾಬ್ಲೆಟ್ಸಲ್ಲೇ ಅದರಲ್ಲೇ ಒಂದು ಸ್ವಲ್ಪ ವಾಸಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಆಗಲಿಲ್ಲ ನನ್ನ ಕೈಯಲ್ಲಿ, ತುಂಬಾ ಕೆಮ್ಮು ಬರ್ತಾಯಿತ್ತು. ಒಂಚೂರು ನಾನ್ ಸ್ಟಾಪಾಗಿ ಕೆಮ್ಮು, ಒಂದು ಸ್ವಲ್ಪ ಬ್ರೀತ್ ತೊಗೊಳಕ್ಕೂ ಸಹ ನನಗೆ ಸ್ಪೇಸ್ ಸಿಗ್ತಾ ಇರಲಿಲ್ಲ ಅಂತ ಹೇಳಿ ಕ್ಲಿನಿಕ್ಗೆ ಹೊರಟೆ. ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಜನ ಜಾಸ್ತಿ ಇದ್ದಾರೆ ಕ್ಲಿನಿಕಲ್ಲಿ, ನೀವು ಹೊರಡಿ ಅಂತ ಹೇಳಿ ಹಸ್ಬೆಂಡ್ನ ಮಗುನ ಕರ್ಕೊಂಡು ಹೋದರು ಅವರು. ನಾನು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ವೆಯ್ಟ್ ಮಾಡ್ತಾಯಿದ್ದೆ. ನನಗೆ ಡೆಲಿವರಿ ಮಾಡಿದ ಮೇಡಮೇ ನೇತ್ರ ಮೇಡಮ್ ಅಲ್ವಾ, ಸೊ ಅದೇ ಡಾಕ್ಟ್ರಿಗೆ ನಾನು ಯಾವಾಗಲೂ ತೋರಿಸ್ಕೊಳ್ಳೋದು. ನನಗೊಂದು ಸೆಂಟಿಮೆಂಟ್ ಏನಂದರೆ, ನಾನು ತೊಗೊಂಡಿರೋ ನಿರ್ಧಾರ ಅಂದರೆ ಮಗು ಬೇಡ, ಈ ಮಗು ಬೇಡ ಅಂದಾಗ ಡಾಕ್ಟ್ರು ಇಲ್ಲ ಇದೇ ಮಗು ಬೇಕು ಅಂತ ಹೇಳಿದಾಗ ನನಗೆ ತುಂಬ ಕೋಪ್ರೇಟ್ ಮಾಡಿದ್ರು ಇವರು ಡಾಕ್ಟರ್ ನೇತ್ರ ಅಂತೇಳಿ. ತುಂಬ ಚೆನ್ನಾಗಿ ನೋಡ್ತಾರೆ, ಮದರ್ಹುಡ್ಡು, ಕ್ಲೌಡ್ ನೈನು ಎಲ್ಲ ಕಡೆ ಇವರೇ, ತುಂಬ ಫೇಮಸ್ಸು ಡಾಕ್ಟ್ರು. ನಾನು ಕನ್ಸಲ್ಟೇಷನ್ ಮಾಡಿಕೊಂಡು ವೆಯ್ಟ್ ಮಾಡೋ ಅಷ್ಟರಲ್ಲಿ ಹಸ್ಬೆಂಡು ಮಗುನ ಕರ್ಕೊಂಬಂದರು. ತುಂಬಾ ಅಳ್ತಿದ್ಲಂತೆ ಹೊಟ್ಟೆ ಹಸಿಗೆ. ಐದು ನಿಮಿಷ ನಿನ್ನ ನೀರೆಲ್ಲ ಬಿಟ್ಟು ತೊಗೊಮ್ಮ ನಿನ್ನ ಮಗು ಅಂತ ಹೇಳಿ ಕೊಟ್ಬಿಟ್ರು. ಅದಾದಮೇಲೆ ಮನೆಗೆ ಬಂದೆ. ಅಮ್ಮ ನನಗೆ ಹುಷಾರಿಲ್ಲ ಅಂದ ತಕ್ಷಣ ಓಡೋಡಿ ಬಂದರು. ಅದನ್ನೇ ಅಲ್ವಾ ತಾಯಿ ಪ್ರೀತಿ ಅಂತ ಹೇಳೋದು. ಒಂದು ಸ್ವಲ್ಪ ಕೋಲ್ಡು ಕಾಫ್ ಆಗಿ ಒಂದು ಸ್ವಲ್ಪ ವಾಯ್ಸ್ ಚೇಂಜ್ ಆಗಿಬಿಟ್ರೆ ಸಾಕು, ಇಮಿಡಿಯೇಟಾಗಿ ಮನೇಲಿರ್ತಾರೆ ಅಮ್ಮ. ಅವತ್ತು ಸಾಯಂಕಾಲನೇ ಮನೇಲಿರ್ತಾರೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಕೆಲಸ ಮುಗಿಸ್ಕೊಂಡು ಕೆಲಸದಿಂದ ಡೈರೆಕ್ಟ್ ಇಲ್ಲಿ ಬಂದು ಆ ಮಗು ನೋಡಿಕೊಂಡು ಇಷ್ಟು ಹೆಲ್ಪ್ ಮಾಡ್ತಾರಲ್ವ ತಾಯಿ ಅನ್ನೋದು ಅದಕ್ಕೆ ಅಂದ್ಕೊತೀನಿ. ಅದಾದಮೇಲೆ ಚಿನ್ನಿಮಾಗೆ ಒಂದು ಸ್ವಲ್ಪ ಸರಿ ಮಾಡ್ತಾಯಿದ್ದೆ. ಅಮ್ಮ ಜೊತೆ ಚಿನ್ನಿಮಾ ನನ್ನ ಜೊತೆ ಆಟ ಆಡ್ತಾಯಿದ್ಲು. ಅಮ್ಮನೂ ಮಗುನ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ಹೊಟ್ಟೆ ಹಸಿಗೆ ಅಳ್ತಾ ಇದ್ದಲ್ವ, ಅದನ್ನೊಂದು ಸ್ವಲ್ಪ ಮರೆಸ್ಬೋದು ಅಂತ ಹೇಳಿ ಈ ಥರ ಆಟ ಆಡಿಸ್ತಾರೆ ಅಮ್ಮ. ನನ್ನ ಪ್ರಕಾರ ಅಮ್ಮಂದ್ರಿಗೆ ಅಥವಾ ನಮ್ಮ ಅಜ್ಜಿ ತಾತಂದ್ರಿಗೆ ಈ ಒಂದು ಟ್ರಿಕ್ಸ್ ಗೊತ್ತಿರುತ್ತೆ ಅಂದ್ಕೊತೀನಿ. ತುಂಬ ಹೊಟ್ಟೆ ಹಸಿತಾಯಿದ್ರೆ, ಮಕ್ಕಳು ತುಂಬ ಅಳ್ತಾಯಿದ್ರೆ ಏನಾದರೂ ಒಂಚೂರು ಈ ರೀತಿ ಆಟ ಆಡ್ಸೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಕಂಪ್ಲೀಟಾಗಿ ಮರ್ತೋಗ್ತಾರೆ. ಮಗುಗೆ ಸರಿ ಮಾಡಿಕೊಟ್ಟೆ, ಅಮ್ಮ ಸರಿ ತಿನ್ನಿಸ್ಕೊತಾ ಇದ್ದರು. ಅದೇ ಟೈಮ್ಗೆ ಅಮ್ಮಗೆ ಒಂದು ಸ್ವಲ್ಪ ಟೀ ಮಾಡಿಬಿಟ್ಟೆ. ಅಮ್ಮಗೆ ಟೀ ಕೊಟ್ಬಿಟ್ರೆ ಸಾಕು, ಬೇರೆ ಏನು ಬೇಡ, ಅಷ್ಟು ಹುಚ್ಚು ಟೀ ಅಂದರೆ. ಅದಾದಮೇಲೆ ಇಡ್ಲಿ ಮಾಡೋಣ ಅಂತ ಹೇಳಿ ನೀರನ್ನು ಇಟ್ಟೆ. ಹಸ್ಬೆಂಡಿಗೆ ಒಂದು ಸ್ವಲ್ಪ ಕಡಲೆ ಬೀಜ, ಕಡಲೆಪಪ್ಪು, ಅದಾದಮೇಲೆ ಒಂದು ಸ್ವಲ್ಪ ತಾಟು ಬೆಲ್ಲ ಅಂತಾರಲ್ವ, ಆ ತಾಟು ಬೆಲ್ಲ ಮೂರನ್ನು ಮಿಕ್ಸ್ ಮಾಡಿ ತಿನ್ನೋ ಅಭ್ಯಾಸ. ಕಡಲೆ ಬೀಜ ಯಾವಾಗಲೂ ನಾವೇನು ಮಾಡ್ತೀರಂದರೆ ಸ್ಟೋವ್ ಮುಂದೆ ಕೂತ್ಕೊಂಡು ಒಂದು ಐದು ಹತ್ತು ನಿಮಿಷ ಫ್ರೈ ಮಾಡ್ಕೊಂಡು ಕೂತ್ಕೊತೀರಿ. ಬಟ್ ನಾನು ಆ ರೀತಿ ಮಾಡೋದಿಲ್ಲ. ತವಾ ಸುತ್ತಲೂ ಕಡಲೆ ಬೀಜನ ಸ್ಪ್ರೆಡ್ ಮಾಡಿ ಮಿಡ್ಲಲ್ಲಿ ನಾನು ಕಡಲೆ ಬೀಜನ ಹಾಕೋದಿಲ್ಲ. ಮಿಡ್ಲಲ್ಲಿ ತುಂಬ ಸೀದೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ನಾನು ಏನು ಮಾಡ್ತೀನಿ, ಯಾವಾಗಲೂ ಕಡಲೆ ಬೀಜನ ಈ ರೀತಿ ಮಿಡ್ಲಲ್ಲಿ ಸ್ಪೇಸ್ ಬಿಟ್ಟು ಸುತ್ತಲೂ ಹಾಕಿ ಬಿಟ್ಬಿಡ್ತೀನಿ. ಅದಾದಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ಮತ್ತೆ ಮಿಕ್ಸಪ್ ಮಾಡಿ ಮತ್ತೆ ಯಾವ ರೀತಿ ಇತ್ತು ಆ ರೀತಿ ರೌಂಡ್ ಅಪ್ ಮಾಡಿಬಿಟ್ಟು ಮಿಡ್ಲಲ್ಲಿ ಸ್ಪೇಸ್ ಬಿಟ್ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಕಡಲೆ ಬೀಜ ನಿಧಾನವಾಗಿ ಬಾಯ್ಲ್ ಆಗುತ್ತೆ. ಮತ್ತು ನಮಗೆ ಕಡಲೆ ಬೀಜ ಯಾವುದೇ ಕಾರಣಕ್ಕೂ ಬ್ಲ್ಯಾಕಾಗಿ ಚೇಂಜ್ ಆಗೋದಿಲ್ಲ. ಕಡಲೆ ಬೀಜ ಈ ರೀತಿ ನಿಧಾನವಾಗಿ ರೋಸ್ಟ್ ಆದರೆ ನಮಗೆ ಕಡಲೆ ಬೀಜ ತಿನ್ನೋದಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಈ ಟ್ರಿಕ್ಸನ್ನು ಕೆಲವೊಂದು ಟೈಮು ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೂ ಸಹ ಇಷ್ಟ ಆಗುತ್ತೆ. ಇದನ್ನು ಕಡಲೆ ಬೀಜನ ಸೈಡಲ್ಲಿ ಇಟ್ಟು ಬೇರೆ ಕೆಲಸನ ಮುಗಿಸ್ಕೊಬೋದು. ಅಷ್ಟರಲ್ಲಿ ಈ ಕಡಲೆ ಬೀಜ ರೆಡಿಯಾಗಿರುತ್ತೆ. ನೋಡಿ, ಆದಷ್ಟು ಸಿಮ್ಮಲ್ಲಿಟ್ಟು ಮಾಡ್ತಾಯಿದ್ದೀನಿ. ಈಗ ಸಿಮ್ಮಲ್ಲಿ ಇಟ್ಕೊಂಡು ನಾನು ಇಡ್ಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಮ್ಮಗೆ ಇಡ್ಲಿ ಮತ್ತು ಚಟ್ನಿ ಮಾಡ್ತೀನಿ ಅಂತ ಹೇಳಿದ್ದೆ. ನಾವು ಮದುವೆಗೆ ಮುಂಚೆ ಯಾವಾಗಲೂ ಅಮ್ಮಂದ್ರ ಹತ್ರ ಮಾಡಿಸ್ಕೊತಾ ಇರ್ತೀರಿ, ಕುತ್ಕೊಂಡು ತಿನ್ ತಿನ್ನೋದೇ ಕೆಲಸ ನಮಗೆ. ಏನೇ ಇದ್ದರೂ ಅಮ್ಮ ಬಂದು ಮಾಡಿಕೊಡ್ತಾಯಿದ್ರು ನಮಗೆ ಅಡುಗೆಗಳು, ಕುತ್ಕೊಂಡಿದ್ದ ಜಾಗದಲ್ಲೆಲ್ಲ ತಂದು ಕೊಡ್ತಾಯಿದ್ರು. ಮದುವೆ ಆದಮೇಲೆ ಅದೇ ತಾಯಂದ್ರಿಗೆ ನಾವು ಅವ್ರನ್ನ ಕುಳಿಸಿ ಅಡುಗೆ ಮಾಡಾಕಬೇಕು ಅಂದರೆ ಆ ಟೈಮ್ ಖಂಡಿತವಾಗ್ಲೂ ಯಾವ ಹೆಣ್ಮಕ್ಳಿಗೂ ಸಿಗೋದಿಲ್ಲ. ಸಿಕ್ಕಿದ್ರೆ ಯಾರು ಮಿಸ್ ಮಾಡ್ಕೋಬೇಡಿ. ದೇವರು ಕೊಟ್ಟಿರುವಂತಹ ಒಂದು ಭಾಗ್ಯ ಅದು, ನಮ್ಮ ತಾಯಂದ್ರಿಗೆ ನಾವು ಅಡುಗೆ ಮಾಡಿ ಹಾಕೋದು. ಸರಿ ಅಂತ ಹೇಳಿ ಈ ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಮಾಡಾಕಿದೆ. ಇದು ಒಂದು ಸೆಂಟಿಮೆಂಟ್ ಏನಂದರೆ, ನಮ್ಮ ಅಮ್ಮಗೆ ಅವರಮ್ಮ ಕೊಟ್ಟಿದ್ದ ಇಡ್ಲಿ ಪಾತ್ರೆ ಅದು, ನನಗೆ ನಮ್ಮ ತಾಯಿ ಕೊಟ್ಟಿರುವಂಥ ಇಡ್ಲಿ ಪಾತ್ರೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದ ಇಡ್ಲಿ ಪಾತ್ರೆ ಇದು. ಅಷ್ಟು ಹಳೆಯ ಪಾತ್ರೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ಸೇಫ್ಟಿಯಾಗಿ ಅಮ್ಮ ನೆನಪಿಗೋಸ್ಕರ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಚಿಂಟು ಒಂದು ಸ್ವಲ್ಪ ಹೋಮ್ವರ್ಕನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದ. ನಮ್ಮ ಹಸ್ಬೆಂಡ್ ಅಲ್ಲೇ ಕುತ್ಕೊಂಡು ಹೋಮ್ವರ್ಕನ್ನು ಮಾಡ್ತಾಯಿದ್ರು. ಅಮ್ಮಗೆ ಬಿಸಿ ಬಿಸಿ ಇಡ್ಲಿ ಇದೆಯಮ್ಮ ತಿನ್ಬಿಡಿ ಅಂತ ಹೇಳಿ ಇಡ್ಲಿ ಹಾಕ್ಕೊಟ್ಟೆ. ಒಂದು ಎರಡೇ ಇಡ್ಲಿ ತಿಂದರು ಅಷ್ಟೇ ಅವರು. ಇಲ್ಲಮ್ಮ ನನಗೆ ತುಂಬ ಟಯರ್ಡ್ ಆಗ್ತಿದೆ, ನಾನು ಮಲ್ಕೊತೀನಿ ಅಂತ ಹೇಳಿ ಅವಾಗ ನಿದ್ದೆ ಮಾಡ್ತಾಯಿದ್ರು. ಸರಿ ಅಂತ ಹೇಳಿ ನಾನು, ನಮ್ಮ ಭಾವ ಮತ್ತು ನಮ್ಮ ಭಾವ ಮಗಳು, ನಾವು ಮೂವರು ಒಂದು ಸ್ವಲ್ಪ ಮಾತಾಡಿಕೊಂಡು ಇಡ್ಲಿಯನ್ನು ತಿಂತಾಯಿದ್ರಿ. ಚಿಂಟುಗೆ ಇಡ್ಲಿ ಬಡಿಸು ಅಂದಿದ್ದಕ್ಕೆ ಈ ಹೋಟೆಲಲ್ಲಿ ಇಡ್ಲಿನ ಈ ರೀತಿ ಸ್ಟೈಲಾಗಿ ಹಾಕ್ತಾರಲ್ವ, ಆ ರೀತಿ ಹಾಕ್ತಾಯಿದ್ದ. ನನಗಂತೂ ನಗು ತಡ್ಕೊಳಕ್ಕಾಗಲಿಲ್ಲ. ತುಂಬ ಫನ್ನಿ ಮೆಮೊರೀಸು. ಒಂದು ಎರಡು ಮೂರು ನಿಮಿಷ ನಾವೆಲ್ಲ ಮಾತಾಡಿಕೊಂಡು ನಕ್ಕೊಂಡು ಇಡ್ಲಿಯನ್ನು ತಿನ್ಕೊಂಡು ಟೈಮ್ ಪಾಸ್ ಮಾಡಿದ್ರಿ. ಬಟ್ ನನಗೆ ತುಂಬ ಇಷ್ಟ ಆಗಿದ್ದೇನೆಂದರೆ ಚಿಂಟು ಯಾವಾಗಲೂ ನಾನು ಅಥವಾ ನಮ್ಮ ಹಸ್ಬೆಂಡ್ ತಿನ್ನಿಸ್ಬೇಕಿತ್ತು. ಬಟ್ ಚಿಂಟು ಆಗಿ ಚಿಂಟುನೇ ಒಂದು ಐದಾರು ತಿಂಡಿ ಇಡ್ಲಿ ತಿಂದ. ನನಗಂತೂ ತುಂಬ ಖುಷಿ ಆಯಿತು. ಆದಷ್ಟು ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ನನ್ನ ವ್ಲಾಗ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ಮಗಳು ನನ್ನ ಅಮ್ಮ ಅಂತ ಕರೆತಿದ್ದ ಒಂದು ಖುಷಿಯಾದ ಮೂಮೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.
ಅಮ್ಮ, ಅಮ್ಮ.